ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಮೊನ್ನೆ ದೊಡ್ಡಾಲದ ಮರಕ್ಕೆ ಹೋಗಿದ್ನಲ್ಲ, ಅಲ್ಲಿ ಒಂದು ಸೇವಂತಿಗೆ ಗಿಡ ತಗೊಬಂದೆ. ಅದು ತುಂಬ ಚೆನ್ನಾಗಿದೆ ಕಲ್ಲರು, ಅಂದರೆ ಸಿಂಗಲ್ ಪೆಟಲಲ್ಲಿ ಬಿಡುತ್ತೆ ನೋಡಿ, ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಇದನ್ನು ನಾನು ನೂರು ರೂಪಾಯಿ ಕೊಟ್ಟು ತಗೊಬಂದಿದ್ದೆ ಗಿಡನ. ಚೆನ್ನಾಗಿದೆ ಕಲ್ಲರೂ. ಹಾಗಾಗಿ ಇವತ್ತು ಅದನ್ನು ರಿಪಾಟ್ ಮಾಡೋಣ ಅಂತ ತಗೊಂಡಿದ್ದೀನಿ. ಯಾಕೆ ಅಂತ ಅಂದರೆ ಅದು ನೀರು ಹಾಕಿದ್ರು ಯಾಕೋ ಅದು ಕವರಲ್ಲಿ ನಿಲ್ತಾ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಬೇಗನೆ ರಿಪಾಟ್ ಮಾಡೋಣ ಅಂತ ತಗೊಂಡಿದ್ದೀನಿ. ಇದಕ್ಕೆ ನಾನು ಮಣ್ಣು ಮತ್ತು ಗೊಬ್ಬರ ಎಲ್ಲ ಫಸ್ಟೇ ನಾನು ಮಿಕ್ಸ್ ಮಾಡಿ ಇಟ್ಟಿರ್ತೀನಿ. ಹಾಗಾಗಿ ನನಗೆ ರಿಪಾಟ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ನೀವು ಇದಕ್ಕೆ ರಿಪಾಟ್ ಮಾಡಬೇಕಾದ್ರೆ ಮಣ್ಣು ಮತ್ತು ಮರಳು, ಗೊಬ್ಬರ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಫಸ್ಟ್ಗೆ ಕುರಿ ಗೊಬ್ಬರ ಮತ್ತು ಮಣ್ಣು, ನೀಮ್ ಕೇಕು ಇದೆಲ್ಲನೂ ಸಹ ನಾನು ಮಿಕ್ಸ್ ಮಾಡಿ ಇಟ್ಟಿರ್ತೆ. ಅಂದರೆ ಈ ಥರ ನನಗೆ ಸಡನ್ನಾಗಿ ರಿಪಾಟ್ ಮಾಡೋವಾಗ ಬೇಕಾಗುತ್ತೆ ಅಂತ ನಾನು ಮಿಕ್ಸ್ ಮಾಡಿ ಇಟ್ಟಿರ್ತೀನಿ. ಮತ್ತು ಇನ್ನು ಪಾಟ್ಗಳಿಗೂ ಅಷ್ಟೇ, ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟು ಇದನ್ನೆಲ್ಲ ನಾನು ಒಂದು ತಿಂಗಳು ಮುಂಚೆನೇ ರೆಡಿ ಮಾಡಿ ಇಟ್ಟಿರ್ತೀನಿ ಪಾಟು. ಅದು ಇವಾಗ ಚೆನ್ನಾಗೇ ಕೊಳ್ತು, ಗೊಬ್ಬರನೂ ಸಹ ರೆಡಿಯಾಗಿದೆ. ಅದಕ್ಕೆ ಇವಾಗ ನಾನು ಈ ಸೇವಂತಿಗೆ ಗಿಡನ ನೆಟ್ಟರೆ ತುಂಬ ಚೆನ್ನಾಗಿ ಸೇವಂತಿಗೆ ಗಿಡನೂ ಬರುತ್ತೆ ಮತ್ತು ಹೆಚ್ಚಾಗಿ ಹೂವು ಸಹ ಸಿಗುತ್ತೆ. ನಾನು ಅಲ್ಲಿ ಕೆಲಸ ಮಾಡ್ತಾಯಿದ್ರೆ ಜಾನಿ ನೋಡಿ ಅಲ್ಲಿ ಅಲ್ಲೇ ಇರ್ತಾನೆ ಪಾಪ ಅವನು, ಬಿಸಿಲಾದ್ರೂ ಅಲ್ಲೇ ಇರ್ತಾನೆ, ಹೋಗೋದೇ ಇಲ್ಲ. ನಾನು ಕೆಲಸ ಎಲ್ಲ ಮುಗಿಸಿ ಮನೆಗೆ ಹೋಗೋ ತನಕನೂ ಅಲ್ಲೇ ಇರ್ತಾನೆ ಪಾಪ. ಇದು ಸೇವಂತಿಗೆ ಗಿಡ ಅಂತೂ ತೆಗಿಯೋಕ್ಕೆ ಬರ್ತಾ ಇಲ್ಲ, ಅದು ಮಣ್ಣು ಜಿಗಿ ಮಣ್ಣಾಗಿರೋದ್ರಿಂದ ಅದು ತೆಗಿಯೋಕ್ಕೇ ಬರ್ತಾ ಇಲ್ಲ ನೋಡಿ. ಎಷ್ಟು ಕಷ್ಟಪಡಬೇಕು ಅಂದರೆ ಈ ನರ್ಸರಿಯವರು ಇದೇ ಥರನೇ ಮಾಡೋದು. ಯಾಕೆಂದರೆ ಅದು ಗಿಡ ಚೆನ್ನಾಗಿ ಬರಬೇಕು ಅಂತ ಅಂದ್ಬಿಟ್ಟು ಜಿಗಿ ಮಣ್ಣು ಹಾಕಿರ್ತಾರೆ ನೋಡಿ. ಅಂದರೂ ಸ್ವಲ್ಪ ತೆಗ್ದಿದ್ದೀನಿ, ಅಂದರೆ ಅದು ಫುಲ್ಲು ಬೇರೆಲ್ಲ ಒಳಗೆ ಹೋಗೇ ಇಲ್ಲ, ಅದು ಫುಲ್ಲು ಮಣ್ಣೇ ಐತೆ, ಅದರಲ್ಲಿ ಬೇರು ಮಾತ್ರ ಒಂದು ಸ್ವಲ್ಪನೇ ಇದೆ. ಅಂದರೆ ಗಿಡ ಚೆನ್ನಾಗಿ ಬೇರೆಲ್ಲ ಇಳ್ಕೊಂಡಿಲ್ಲ ನೋಡಿ. ತೆಗೆದೆ ನೋಡಿ, ಇಷ್ಟೇ ಬೇರಿರೋದು ನೋಡಿ, ಅಲ್ಲಿ ಎಷ್ಟೊಂದು ಮಣ್ಣೆಲ್ಲ ಹಂಗೆ ಇದೆ. ಅದಕ್ಕೆ ಅಂತಲೇ ನಾನು ಬೇಗ ರಿಪಾಟ್ ಮಾಡ್ತಾಯಿದ್ದೀನಿ. ಇವಾಗ ರಿಪಾಟ್ ಮಾಡೋ ಅಂಥ ಟೈಮಲ್ಲ, ಆದ್ರೂ ನಾನು ರಿಪಾಟ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಇದು ಮತ್ತೆ ನಾನು ಅಷ್ಟೊಂದು ದುಡ್ಡು ಕೊಟ್ಟು ಗಿಡ ಎಲ್ಲ ಹಾಳಾಗಬಾರ್ದಲ್ಲ, ತಂದು ಸತ್ತೋದ್ರೆ ಅಂತ ಭಯಕ್ಕೆ ನಾನು ರಿಪಾಟ್ ಮಾಡ್ತಾಯಿದ್ದೀನಿ. ಈಗ ನಾವು ಇಷ್ಟ ಆಗಿರೋಂತಹ ಕಲ್ಲರು ಸೇವಂತಿಗೆ ಗಿಡ ತಗೊಂಡು ಬಂದಿರ್ತೀವಿ, ಮತ್ತು ಸುಮ್ಮನೆ ಅದು ಹಾಳಾದರೆ ಬೇಜಾರಾಗುತ್ತಲ್ಲ, ಅದಕ್ಕೆ ನಾನು ಇವಾಗ ರಿಪಾಟ್ ಮಾಡಿದ್ದನ್ನು ಉಳಿಸ್ಕೊಬೇಕು ಅಂತಲೇ ರಿಪಾಟ್ ಮಾಡ್ತಾ ಇರೋದು ನೋಡಿ. ಇವಾಗ ಇದರಲ್ಲಿ ಸುಮಾರು ಗಿಡಗಳಿದೆ, ಅಂದರೆ ಇದರಲ್ಲಿ ಚಿಕ್ಕ ಚಿಕ್ಕ ಸಣ್ಣ ಸಸಿಗಳನ್ನು ಸಹ ಬಂದಿದೆ ನೋಡಿ. ಅಲ್ಲಿ ಎಷ್ಟೊಂದು ಗಿಡಗಳಿದೆ. ನೀವು ನರ್ಸರಿಯಿಂದ ತರಬೇಕಾದ್ರೆ ಚೆಕ್ ಮಾಡಿ, ಅದ್ರ ಪಕ್ಕದಲ್ಲಿ ಸಸಿಗಳು ಬಂದಿದೆಯಾ ಹೆಂಗೆ ಅಂತ ಚೆಕ್ ಮಾಡಿಬಿಟ್ಟು ಆಮೇಲೆ ತಗೊಬನ್ನಿ ಸಸಿಗಳನ್ನ. ಇದು ನೋಡಿ, ನಾನು ಪಾಟಲ್ಲಿ ಇಡ್ತಿದ್ದೀನಲ್ಲ, ಇದರಲ್ಲೇ ನಾವು ಮೂರು ಸಸಿ ಮಾಡ್ಕೋಬೋದು. ಅಂದರೆ ನನಗೆ ಇವಾಗ ಪಾಟ್ ಇಲ್ಲದೇ ಇರೋ ಕಾರಣ ನಾನು ಜಾಸ್ತಿನ ಇದರಲ್ಲೇ ಇಡ್ತಾ ಇದ್ದೀನಿ. ಇವಾಗ ಒಂದು ಐದಾರು ಸಸಿ ಮಾತ್ರ ಇಡ್ತೀನಿ. ಆಮೇಲೆ ಪಾಟ್ ತಗೊಬಂದಮೇಲೆ ನೋಡೋಣ, ಅದರಲ್ಲಿ ಇನ್ನೂ ಸ್ವಲ್ಪ ಒಂದೊಂದು ಗಿಡ ತೆಗೆದ್ಬಿಟ್ಟು ಬೇರೆದ್ರಲ್ಲಿ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಇದನ್ನು ಒಟ್ಟಿಗೆ ಇಡ್ತಾ ಇದ್ದೀನಿ. ಈಗ ಪಾಟ್ ಇಲ್ಲ, ಹೋಗಬೇಕು ದೊಡ್ಡಾಲದ ಮರಕ್ಕೆ ಹೋಗಿ ಪಾಟೆಲ್ಲ ತರಬೇಕು. ಹಾಗಾಗಿ ತರೋ ತನಕ ಸದ್ಯಕ್ಕೆ ಇದರಲ್ಲೇ ಇರಲಿ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಇದರಲ್ಲಿ ಸುಮಾರು ಸಸಿಗಳು ಬಂದಿದ್ದಾವೆ ಮತ್ತು ಗಿಡನೂ ಹೆಲ್ದಿಯಾಗಿದೆ.
ಯಾವುದೇ ಥರ ಹುಳ ಆ ಥರ ಏನೂ ಇಲ್ಲ. ನೀವು ನರ್ಸರಿಯಿಂದ ತರಬೇಕಾದ್ರೆ ಹೆಲ್ದಿಯಾಗಿರೋಂಥ ಸೇವಂತಿಗೆ ಗಿಡನ ನೋಡಿ ತಗೊಬನ್ನಿ. ಈ ಒಂದು ಗಿಡದಲ್ಲೇ ನನಗೆ ಐದಾರು ಗಿಡಗಳಾಗುತ್ತೆ ನೋಡಿ. ಇದರಲ್ಲೂ ಅಷ್ಟೇ ಮೂರು ಮೂರು ಗಿಡ ಇದೆ. ಅಂದರೆ ನಾನು ಒಟ್ಟೊಟ್ಟಿಗೆ ಇಡ್ತಾ ಇದ್ದೀನಿ, ಯಾಕೆಂದರೆ ಪಾಟ್ ಇಲ್ಲದೆ ಇರೋ ಕಾರಣ ನಾನು ಜಾಸ್ತಿ ಜಾಸ್ತಿನೇ ಇಡ್ತಾ ಇದ್ದೀನಿ. ಆಮೇಲೆ ನೋಡೋಣ, ಬೇರೆದಕ್ಕೆ ಶಿಫ್ಟ್ ಮಾಡ್ಕೊಂಡ್ರೆ ಆಯಿತು ಪಾಟ್ ತಂದಮೇಲೆ ಅಂತ ಅಂದ್ಬಿಟ್ಟು ಇಡ್ತಾ ಇದ್ದೀನಿ. ಈ ಥರ ನೀವು ರಿಪಾಟ್ ಮಾಡಬೇಕಾದ್ರೆ ಅದರಲ್ಲಿ ಏನಾದರೂ ಸೇವಂತಿಗೆ ಗಿಡದಲ್ಲಿ ಒಣಗೋಗಿರೋಂತಹ ಎಲೆ ಏನಾದ್ರು ಇತ್ತು ಅಂದರೆ ಅದನ್ನೆಲ್ಲ ತೆಗೆದುಬಿಡಿ. ತೆಗೆದುಬಿಟ್ಟು ಆಮೇಲೆ ರಿಪಾಟ್ ಮಾಡಿ. ನೋಡಿ, ನಾನು ಒಂದು ನಾಲ್ಕೈದು ಪಾಟ್ಗೆ ರಿಪಾಟ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಗೊಬ್ಬರ ಅಂತ ಎಕ್ಸ್ಟ್ರಾ ಏನೂ ಹಾಕಿಲ್ಲ. ಕುರಿ ಗೊಬ್ಬರ ಮತ್ತು ಸ್ವಲ್ಪ ಮಣ್ಣು ಮತ್ತು ಬೇವಿನ ಹಿಂಡಿ ಇಷ್ಟೇ ಹಾಕಿರೋದು. ನೀವು ಬೇಕಿತ್ತು ಅಂದರೆ ಮರಳು ಸಹ ಹಾಕೊಳ್ಳಿ. ನನಗೆ ಮರಳು ಸಿಕ್ಕಿಲ್ಲ, ಹಾಗಾಗಿ ನಾನು ಮರಳು ಹಾಕಿಲ್ಲ. ನೀವು ಇತ್ತು ಅಂದರೆ ನೀವು ಮರಳನ್ನ ಹಾಕ್ಕೊಂಡು ರಿಪಾಟ್ ಮಾಡ್ಬೋದು. ಯಾಕೆಂದರೆ ಇದು ಮಣ್ಣು ಬಿಡು ಉಡಿ ಉಡಿಯಾಗಿತ್ತು ಅಂದರೆ ಗಿಡನೂ ಹೆಲ್ದಿಯಾಗಿ ಚೆನ್ನಾಗೂ ಬರುತ್ತೆ. ಈಗ ಕೆಲವರಿಗೆ ಮರಳು ಸಿಗೋದಿಲ್ಲ. ಮರಳು ಸಿಕ್ಕಿಲ್ಲ ಅಂದ್ರೂ ಏನೋ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ನೀವು ಇಷ್ಟ ಹಾಕ್ಕೊಂಡ್ರೂ ಸಾಕು. ನಾನು ಹೇಳೋದ್ನೆಲ್ಲ ಕುರಿ ಗೊಬ್ಬರ ಮತ್ತು ಮಣ್ಣು ಬೇವಿನ ಹಿಂಡಿ ಇಷ್ಟ ಹಾಕೊಂಡ್ರೂ ಗಿಡ ಚೆನ್ನಾಗಿ ಬರುತ್ತೆ. ಓ ಮರಳು ಹಾಕಿಲ್ಲ ಅಂದರೆ ಏನು ಗಿಡ ಚೆನ್ನಾಗಿ ಬರಲ್ವಾ ಅನ್ನೋ ಥರ ಏನೂ ಇಲ್ಲ, ಇದರಲ್ಲೂ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ನನ್ನ ಗಾರ್ಡನಲ್ಲಿ ನೀವು ಸುಮಾರು ವೀಡಿಯೋಗಳಲ್ಲೆಲ್ಲ ನೋಡಿದ್ದೀರಾ, ನಾನು ಇಷ್ಟು ಗೊಬ್ಬರನೇ ಹಾಕಿ ಮಿಕ್ಸ್ ಮಾಡಿ ನಾನು ಆ ಗಿಡನ ಬೆಳೆಸಿರೋ ಅಂಥದ್ದು. ಚೆನ್ನಾಗೂ ಬಂದಿದ್ದಾವೆ, ನೋಡಿದ್ದೀರಲ್ಲ ಎಷ್ಟು ಚೆನ್ನಾಗಿ ಹೂವು ಸಹ ಬಿಟ್ಟಿದೆ ನೋಡಿ. ಇದಂತೂ ಕಲ್ಲರು ತುಂಬ ಚೆನ್ನಾಗಿದೆ ಇದು ಸೇವಂತಿಗೆ. ಅಂದರೆ ಇದು ದಪ್ಪದಾಗೇನು ಬಿಡೋದಿಲ್ಲ, ಅದೇ ಸಿಂಗಲ್ ಪೆಟಲಲ್ಲಿ ಬಿಡುತ್ತೆ ಅಷ್ಟೇ. ಆದರೂ ಚೆನ್ನಾಗಿದೆ ಅಲ್ಲ ಅಂತ ನಾನು ತಗೊಂಡು ಬಂದೆ. ಅದು ನೂರು ರೂಪಾಯಿ. ನಾವು ಒಂದು ನೂರು ರೂಪಾಯಿ ಕೊಟ್ಟಿದ್ದಕ್ಕೇನೆ ನೋಡಿ ಎಷ್ಟೊಂದು ಗಿಡಗಳಾಗಿದೆ, ಸುಮಾರು ಸಸಿಗಳು ಸಿಕ್ಕಿದೆ ಇದರಲ್ಲಿ. ನಾನು ಚಿಕ್ಕ ಪಾಟು ದೊಡ್ಡ ಪಾಟು ಅದೆಲ್ಲನೂ ಹಾಕಿದ್ದೀನಿ. ಇದಕ್ಕೂ ಅಷ್ಟೇ, ಮುಂಚೆನೇ ನಾನು ಗಾರ್ಡನ್ ವೇಸ್ಟು ಕಿಚನ್ ವೇಸ್ಟು ಎಲ್ಲ ತುಂಬಿಸಿಕ್ಕಿದ್ನಲ್ಲ, ಗೊಬ್ಬರ ಅಂತೂ ಇದಕ್ಕೆ ತುಂಬಾ ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ಗಿಡಗಳು ಹೆಲ್ದಿಯಾಗೂ ಸಹ ಬರುತ್ತೆ. ನಾನು ಗೊಬ್ಬರ ಮಿಕ್ಸ್ ಆಗಿರೋಂತಹ ಮಣ್ಣೆಲ್ಲನೂ ಮುಂಚೆನೇ ರೆಡಿ ಮಾಡಿ ಇಟ್ಟಿರ್ತೀನಿ. ನೋಡಿ, ಈ ಚೀಲದಲ್ಲಿ ರೆಡಿ ಮಾಡಿ ಇಟ್ಟಿರ್ತೀನಿ. ಈ ಥರ ನನಗೆ ಸಡನ್ನಾಗಿ ಏನಾದರೂ ರಿಪಾಟ್ ಮಾಡೋದಾಗಲಿ ಅಥವಾ ಕಟಿಂಗ್ ಇಡೋದಾಗಲಿ ಏನಾದರೂ ಇದ್ದಾಗ ನಾನು ಇದೇ ಮಣ್ಣನ್ನೇ ತಗೊಂಡು ನಾನು ರಿಪಾಟ್ ಮಾಡೋದು ಮತ್ತು ಕಟಿಂಗ್ ಎಲ್ಲ ಇಡೋದು. ಮೊನ್ನೆ ಅದು ದಾಸವಾಳ ಕಟಿಂಗು ಇಟ್ಟಿದ್ನಲ್ಲ, ಅದನ್ನು ಅಷ್ಟೇ ಇದೇ ಥರ ಮಣ್ಣಲ್ಲೇ ನಾನು ಕಟಿಂಗ್ ಇಟ್ಟಿದ್ದು. ಅದು ತುಂಬ ಚೆನ್ನಾಗಿ ಚಿಗುರು ಸಹ ಚಿಗ್ತಿದೆ. ಅದು ಅಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಗೊತ್ತಾಗ್ತಾ ಇದೆ ಅದು ಮಣ್ಣಿನ ಕಲರ್ ಯಾವ ಥರ ಇದೆ ಅಂತ. ನಾನು ಇದಕ್ಕೆ ಗೊಬ್ಬರ ಎಲ್ಲ ಜಾಸ್ತಿನೇ ಹಾಕಿದ್ದೀನಿ, ಹಾಗಾಗಿ ಸ್ವಲ್ಪ ಅದು ಕಲರು ಚೇಂಜ್ ಆಗಿದೆ ನೋಡಿ. ಇನ್ನು ಚಿಕ್ಕದು ಪಾಟಲ್ಲೂ ಸಹ ನಾನು ಇದು ನರ್ಸರಿಯಿಂದ ತಂದಿರ್ತೀವಿ ನೋಡಿ ನಾವು ಚಿಕ್ಕ ಚಿಕ್ಕ ಪಾಟ್ಗಳು, ಅದರಲ್ಲೂ ಸಹ ನೆಡ್ತಿದ್ದೀನಿ. ಮತ್ತು ಇದು ಕವರಿಂದ ಸೇವಂತಿಗೆ ಗಿಡನ ತೆಗಿಬೇಕಾದ್ರೆ ಅದು ಸ್ವಲ್ಪ ಮುರಿದೋಯ್ತು. ಅದನ್ನು ಅಷ್ಟೇ ನಾನೊಂದು ಬೇರೆ ಕವರ್ಗೆ, ಕವರಲ್ಲ ಸಾರಿ, ಎರಡು ಲೀಟ್ರ್ can ನೀರು ಕ್ಯಾನಿಂದು ಕಟ್ ಮಾಡಿ ಇಟ್ಟಿದ್ದೆ, ಅದರೊಳಗೂ ಸಹ ಹಾಕಿದ್ದೀನಿ. ಯಾಕೆಂದರೆ ಅದು ಕಟಿಂಗ್ ಹಾಕಿದ್ದೀನಿ, ಬಂದರೆ ಬರಲಿ ಇಲ್ಲಾಂದರೆ ನೋಡೋಣ ಅಂತ ಅಂದ್ಬಿಟ್ಟು. ಯಾಕೆಂದರೆ ಸುಮ್ಮನೆ ಯಾಕೆ ಬಿಸಾಕಬೇಕು, ಬಿಸಾಕೋ ಬದಲು ಅದು ಬಿಸಾಕೋ ಬದಲು ಯಾವುದಾದ್ರೂ ಒಂದು ಪಾಟಲ್ಲಿ ಹಾಕಿತು ಅಂದರೆ ಬಂದರೆ ಬರಲಿ, ಇಲ್ಲಾಂದರೆ ಏನೂ ಮಾಡೋಕ್ಕಾಗೋದಿಲ್ಲ. ನಮ್ಮ ಪ್ರಯತ್ನ ಅಂತೂ ನಾವು ಪಡಲೇಬೇಕಲ್ವ. ಜಾನಿ ತುಂಬ ಹಠ ಮಾಡ್ತಾ ಇದ್ದಾನೆ, ವಾಯ್ಸ್ ಕೊಡಬೇಕಾದ್ರೆ ತುಂಬ ಸೌಂಡ್ ಬರ್ತಾ ಇದೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಏಕೆಂದರೆ ನಮ್ಮ ಮನೆಯವ್ರು ಬಂದಿದ್ದಾರೆ. ನಮ್ಮ ಮನೆಯವ್ರು ಬಂದಾಗ ಅವನ್ನ ಬಿಟ್ಬಿಡ್ಬೇಕು ಫ್ರೀಯಾಗಿ, ನಮ್ಮ ಮನೆಯವ್ರ ಜೊತೆ ಅವನ್ನ ಆಡಬೇಕು. ಹಂಗಾಗಿ ಬಿಟ್ಟಿಲ್ವಲ್ಲ, ಅವ್ರು ಮ ನಿದ್ದೆ ಮಾಡ್ತಾಯಿದ್ರು, ಹಂಗಾಗಿ ಡಿಸ್ಟರ್ಬ್ ಮಾಡ್ತಾನೆ ಅಂತ ಅಲ್ಲಿ ಕಟ್ಟಿದ್ದೀವಿ. ಹಂಗಾಗಿ ಅವನು ಅಷ್ಟೊಂದು ಸೌಂಡ್ ಮಾಡ್ತಾ ಇದ್ದಾನೆ. ಈ ವಾಯ್ಸ್ ಕೊಡ್ಬೇಕಾದ್ರೆ ವೀಡಿಯೋದಲ್ಲೆಲ್ಲ ಫುಲ್ಲು ಅವನದೇ ಸೌಂಡ್ ಇದೆ ನೋಡಿ. ಅದು ಮುರಿದೋಗಿತ್ತಲ್ಲ ಕಟ್ಟಿಂಗು, ಅದನ್ನು ಸಹ ನಾನು ಇದರಲ್ಲಿ ಹಾಕ್ತಾಯಿದ್ದೀನಿ. ಅದೇ ವಾಟ್ರ್ ಬಾಟ್ಲು ಕಟ್ ಮಾಡಿರೋದಿತ್ತಲ್ಲ, ಅದರಲ್ಲೇ ಹಾಕ್ತಾಯಿದ್ದೀನಿ. ಈ ವಾಟ್ರ್ ಬಾಟ್ಲು ಕಟ್ ಮಾಡಿದ್ದವು ನಾನು ಒಂದು ಸತಿ ನರ್ಸರಿಯಿಂದ ಅದು ಸೇವಂತಿಗೆದು ಬೇರೆಲ್ಲ ತಗೊಬಂದು ಹಾಕಿದ್ದೆ ಅಂತ ಹೇಳದ್ನಲ್ಲ, ಅದು ಇವೆಲ್ಲ ಅದರಲ್ಲಿ ಖಾಲಿಯಾಗಿತ್ತಲ್ಲ, ಅದು ಸ್ವಲ್ಪ ಬಂದಿದ್ದಾವೆ, ಸ್ವಲ್ಪ ಹೋಗಿದ್ದಾವೆ. ಹಂಗಾಗಿ ಇದು ಖಾಲಿಯಾಗಿತ್ತಲ್ಲ ಅಂದ್ಬಿಟ್ಟು ನಾನು ಇದನ್ನು ಅದರಲ್ಲಿ ಹಾಕ್ತಾಯಿದ್ದೀನಿ. ಯಾವುದೇ ಒಂದು ಕಟ್ಟಿಂಗ್ ಆದ್ರೂ ಅಷ್ಟೇ, ಬಿಸಾಕೋ ಬದಲು ನಾವು ಈ ಥರ ಯಾವುದ್ರಲ್ಲಾದರೂ ಒಂದು ಇಟ್ಟು ಅಂದರೆ ಚಿಗುತ್ರೆ ಬಂದರೆ ಬರಲಿ, ಇಲ್ಲಾಂದರೆ ಏನೂ ಮಾಡೋಕ್ಕಾಗೋದಿಲ್ಲ ಅಲ್ವಾ. ಒಟ್ನಾಗ ನಮ್ಮ ಪ್ರಯತ್ನ ಅಂತೂ ನಾವು ಮಾಡಲೇಬೇಕು, ಬಿಸಾಕೋಕ್ಕೆಲ್ಲ ಹೋಗಬಾರ್ದು. ನಾನು ಯಾವುದೇ ಒಂದು ಕಟ್ಟಿಂಗ್ ಆದ್ರೂ ಅಷ್ಟೇ, ಎಲ್ಲಾದರೂ ಒಂದು ಹಾಕಿರ್ತೀನಿ, ಅದು ಚಿಗುರು ಬಂತು ಅಂದರೆ ಚೆನ್ನಾಗಿರುತ್ತೆ. ನನಗೆ ಗೊತ್ತಿರೋ ಪ್ರಕಾರ ಸಾಮಾನ್ಯವಾಗಿ ಸೇವಂತಿಗೆ ಗಿಡ ಹೋಗೋದಿಲ್ಲ, ಚೆನ್ನಾಗಿ ಬೇಗನೂ ಸೆಟ್ ಆಗುತ್ತೆ, ಚಿಗುರೂ ಸಹ ಬರುತ್ತೆ. ಹಂಗಾಗಿ ನಾವು ಯಾವುದಾದ್ರೂ ಒಂದು ಖಾಲಿ ಇರೋವಂಥ ಪಾಟಲ್ಲಿ ಯಾವುದಾದ್ರೂ ಒಂದು ಕಟ್ಟಿಂಗ್ ಇಟ್ಟರೆ ಅದನ್ನು ಸಹ ಚೆನ್ನಾಗಿ ಬರುತ್ತೆ. ಸೇವಂತಿಗೆ ಗಿಡನ ರಿಪಾಟ್ ಮಾಡಿದ್ದೆಲ್ಲ ಆಯಿತು, ನೀರು ಹಾಕ್ತಾಯಿದ್ದೀನಿ ಇವಾಗ. ನೀವು ಇದು ರಿಪಾಟ್ ಮಾಡಾದಮೇಲೆ ಒಂದು ದಿನ ನೆರಳಲ್ಲೇ ಇಟ್ಬಿಡಿ, ಬಿಸಿಲಿಗೆಲ್ಲ ಇಡೋಕೆ ಹೋಗಬೇಡಿ. ನೆರಳಲ್ಲಿ ಇಡ್ತು ಅಂದರೆ ಅದು ಚೆನ್ನಾಗಿ ಸೆಟ್ ಆಗುತ್ತೆ. ಹಾಗಾಗಿ ನಾನು ಇದನ್ನು ನೆರಳಲ್ಲೇ ಇಡ್ತೀನಿ. ಒಂದಿನ ಅಂತ ಏನಿಲ್ಲ, ನೀವು ಒಂದು ವಾರ ನೆರಳಲ್ಲಿ ಇಟ್ಟರು ಇನ್ನೂ ಚೆನ್ನಾಗಿರುತ್ತೆ. ಗಿಡಗಳು ಹೆಲ್ದಿಯಾಗೂ ಸಹ ಇರುತ್ತೆ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಅಂದರೆ ಚೆನ್ನಾಗೂ ಸೆಟ್ಟು ಕೂಡ ಆಗುತ್ತೆ. ನೀವು ಸಡನ್ನಾಗಿ ಬಿಸಿಲಲ್ಲೆಲ್ಲ ಇಡೋಕ್ಕೆ ಹೋಗಬೇಡಿ. ಬಿಸಿಲಲ್ಲಿ ಇಡ್ತು ಅಂದರೆ ಈಗ ತುಂಬ ಬಿಸಿಲಿರೋ ಕಾರಣ ಸ್ವಲ್ಪ ಬಾಡೋದಂಗೂ ಆಗುತ್ತೆ. ಇದೊಂದು ಯೆಲ್ಲೋ ಕಲರ್ ಸೇವಂತಿಗೆ, ಇದನ್ನು ನಾನು ಇದ್ರ ಜೊತೆನೇ ರಿಪಾಟ್ ಮಾಡಿದೆ. ಅಂದರೆ ಇದನ್ನೇನು ತೋರಿಸಿಲ್ಲ ನಾನು, ವಿಡಿಯೋ ಲೆಂತಿ ಆಗುತ್ತೆ ಅಂತ ಅಂದ್ಬಿಟ್ಟು. ನೋಡಿ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ಅದಕ್ಕೋಸ್ಕರನೇ ತಗೊಬಂದೆ ನಾನು. ಮೊನ್ನೆ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ ನೋಡಿ, ಹೀರೆಕಾಯಿನ ಬೀಜಕ್ಕೆ ಬಿಟ್ಟಿದ್ದೀನಿ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬೀಜ ಆಗಿದೆ, ಅದು ತುಂಬ ಬೀಜ ಇದೆ ಇದು ಹೀರೆಕಾಯಲ್ಲಿ. ನಾನು ಸುಮಾರು ಸತಿ ಬೀಜಕ್ಕೆ ಬಿಟ್ಟು ಬೀಜ ಮಾಡಿದಾಗ ಇಷ್ಟೊಂದು ಬಂದಿರಲಿಲ್ಲ, ನನಗೆ ಈ ಸರಿನೇ ಇಷ್ಟೊಂದು ಬೀಜಗಳೆಲ್ಲ ಸಿಕ್ಕಿದೆ ನೋಡಿ, ಎಷ್ಟೊಂದು ಸಿಕ್ಕಿದೆ ಅಂತ. ನಮಗೊಂದು ಕಾಯಿಯಿಂದ ಎಷ್ಟೆಲ್ಲ ಸಿಗುತ್ತೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.